ನಮಸ್ಕಾರ ವೀಕ್ಷಕರೇ. ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿದ್ದಂಥ ದೈವಿಕ ಶಕ್ತಿ ಕಡಿಮೆ ಆಗ್ತಿದ್ಯಾ? ಈಗ ಅಲ್ಲಿಂದ ದೇವರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಸಮಯ ಬಂದಿದ್ಯಾ ಅನ್ನೋ ಪ್ರಶ್ನೆ ಈಗ ರೀಸೆಂಟಾಗಿ ಎಲ್ಲರಿಗೂ ಕಾಡೋದಕ್ಕೆ ಶುರುವಾಗಿದೆ. ಯಾಕೆ ಅಂದ್ರೆ ಅಷ್ಟೊಂದು ಅನಾಹುತಗಳು ಅಲ್ಲಿ ಸಂಭವಿಸ್ತಾ ಇದ್ದಾವೆ. ಇಲ್ಲ ಕೆಲವಷ್ಟು ಹೇಗೆ ಕಾಲಜ್ಞಾನದಲ್ಲಿ ಬರೆದಿದ್ರು, ಅಚ್ಯುತಾನಂದ ದಾಸ್ ಅವರ ಕಾಲಜ್ಞಾನದಲ್ಲಿ ಬರೆದಿದ್ರು, ಅಂತಹ ಇನ್ಸಿಡೆಂಟ್ಗಳು ಈಗ ಅಲ್ಲಿ ನಡೀತಾ ಇದ್ದಾವೆ. ಆ ಇನ್ಸಿಡೆಂಟ್ಗಳನ್ನ ನಾವು ನೋಡೋದಾದ್ರೆ, ಮೊದಲು ಪೂರಿ ಜಗನ್ನಾಥ ದೇವಸ್ಥಾನದ ಸುತ್ತಮುತ್ತ ಯಾವುದು ಕೂಡ ಫ್ಲೈಟ್ಗಳು ಹಾರಾಡೋ ಆಗಿರ್ಲಿಲ್ಲ. ರೀಸೆಂಟ್ ಆಗಿ ಅಂಥದ್ದೊಂದು ನಡೀತು, ಫ್ಲೈಟು ನಿಯರ್ ಬೈ ಟೆಂಪಲ್ ಆರ್ ಹೋಯ್ತು. ಇನ್ನ ಪೂರಿ ಜಗನ್ನಾಥ ದೇವಸ್ಥಾನನ ಎಲ್ಲರೂ ನಂಬಿರೋದೇನು ಅಂದ್ರೆ, ಗರುಡ ದೇವರು ಕಾಯ್ತಾ ಇರ್ತಾನೆ, ಯಾವುದೇ ಪಕ್ಷಿಗಳು ಆ ದೇವಸ್ಥಾನದ ಮೇಲೆ ಕುತ್ಕೊಳ್ಳೋದಿಕ್ಕೆ ಬಿಡೋದಿಲ್ಲ ಅನ್ನೋ ಒಂದು ಮಾತಿತ್ತು. ಆದ್ರೆ ಈಗೇನಾಗಿದೆ, ಕಾಗೆಯೊಂದು ಆ ದೇವಸ್ಥಾನದ ಮೇಲೆ ಕೂತಿತ್ತ ಅನ್ನೋ ಒಂದು ಪ್ರಶ್ನೆ ಹುಟ್ಬಿಡುತ್ತೆ. ಯಾಕೆ ಅಂದ್ರೆ ಈ ವಿಡಿಯೋ ಎಲ್ಲಾ ಕಡೆ ಹರಿದಾಡ್ತಾ ಇದೆ, ಗರುಡ ದೇವ ದೇವಸ್ಥಾನನ ಕಾಯೋದನ್ನ ನಿಲ್ಲಿಸ್ಬಿಟ್ಟ. ಈ ವಿಡಿಯೋದಲ್ಲಿ ಅವ್ರು ತೋರಿಸ್ತಾ ಇರೋದು ಅದೇ. ಸದ್ಯಕ್ಕೆ ಕಾಗೆ ಒಂದು ಆ ದೇವಸ್ಥಾನದ ಮೇಲಿಂದ ಹಾರು ಹೋಗ್ತಾ ಇದೆ, ಅಂದ್ರೆ ಅಲ್ಲೇ ಹೋಗಿ ಕುತ್ಕೊಳ್ತಾ ಇದೆ. ಅಂದ್ರೆ ಅಲ್ಲಿ ಗರುಡ ದೇವನ ಶಕ್ತಿ ಇಲ್ವಾ, ಗರುಡ ದೇವ ಕಾಯೋ ಅಂತ ಕೆಲ್ಸನ ಬಿಟ್ಬಿಟ್ನಾ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ. ಇನ್ನ ರೀಸೆಂಟ್ ಆಗಿ ಮಹಾಮಂಗಳಾರತಿ ಮಾಡುವಾಗ ಕೂಡ ಆ ಮಂಗಳಾರತಿ ಆರೋಯ್ತು ಅನ್ನೋದು ದೊಡ್ಡ ಭುಷಗ್ನ. ಅಂದ್ರೆ ಇನ್ನೇನು ಕೆಲವು ದಿನಗಳಲ್ಲಿ ಬದಲಾವಣೆ ಆಗೋದಕ್ಕೆ ಕಾಯ್ತಾ ಇದೆ ಅಲ್ಲಿ ಅಂತ ಒಂದು ಮುನ್ಸೂಚನೆ ಕೊಡ್ತಾ ಅಂತ ಎಷ್ಟೋ ವಿಡಿಯೋಗಳೆಲ್ಲ ಬಂದ್ಬಿಡ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಕಾಲಜ್ಞಾನಿಗಳು ಬರ್ದಿದ್ರಲ್ಲ, ಇಂಥಂಥ ಇನ್ಸಿಡೆಂಟ್ಗಳು ನಡೆಯುತ್ತೆ. ಅಂದ್ರೆ ದೇವಸ್ಥಾನದ ಮೇಲಿಂದ ದೊಡ್ಡ ಕಲ್ಲೊಂದು ಬೀಳುತ್ತೆ ಅಂತ ಹೇಳಿದ್ರು, ಅದು ಕೂಡ ನಡೆದೋಗಿದೆ. ಇನ್ನು ದೇವಸ್ಥಾನ ಮೈಲಿಗೆ ಆಗುತ್ತೆ, ರಕ್ತ ಚೆಲ್ಲುತ್ತೆ, ಒಂದು ಮೂರು ದಿನ ಬಾಕ್ಲಾಕ್ಬೇಕಾಯ್ತು, ಅದು ಕೂಡ ನಡೆದೋಯ್ತು. ದೇವಸ್ಥಾನದ ಮೇಲೆ ಯಾವುದೇ ಹಕ್ಕಿಗಳು ಓಡಾಡಲ್ಲ ಅಂತ ಹೇಳಿದ್ದು ಈಗ ಹಾರಾಡ್ತಾ ಇದ್ದಾವೆ, ಅದು ಕೂಡ ನಡೆದೋಯ್ತು. ಒಟ್ನಲ್ಲಿ ದೇವಸ್ಥಾನದ ಬಾವುಟ ಕಳಚಿ ಬೀಳುತ್ತೆ ಅಂತ ಹೇಳಿದ್ರು, ಅದು ಕೂಡ ನಡೆದೋಯ್ತು. ಅಂದ್ರೆ ಅವರು ಹೇಳಿದ್ರಲ್ಲ ಕಾಲಜ್ಞಾನದಲ್ಲಿ, ಅಚ್ಯುತಾನಂದ ದಾಸ್ ಅವರ ಕಾಲಜ್ಞಾನದಲ್ಲಿ ಬರ್ದಿದ್ರಲ್ಲ, ಅಂಥದ್ದೆಲ್ಲ ಸಂಭವಿಸ್ತಾ ಇದೆಯಾ? ಇನ್ನ ಮುಂದೆ ಇರುವಂತ ಇನ್ಸಿಡೆಂಟ್ಗಳು ಏನು? ಅಚ್ಯುತಾನಂದ ದಾಸ್ ಅವರ ಕಾಲಜ್ಞಾನದ ಪ್ರಕಾರ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿರುವಂತ ಮೂಲ ವಿಗ್ರಹನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಟೈಮ್ ಬಂದಿದ್ಯಾ ಅನ್ನೋ ಒಂದು ಪ್ರಶ್ನೆ ಈಗ ಬಾಕಿ ಉಳಿದಿದೆ. ಅದು ಸ್ಥಳಾಂತರ ಆಗುತ್ತೆ ಅಂತ ಕೂಡ ಅವರು ಬರ್ದಿದ್ರು. ಈಗ ಆಲ್ರೆಡಿ ಒಂದು ಲೆಕ್ಕಾಚಾರದ ಪ್ರಕಾರ, ಒಳೊಳಗೆ ಮಾಡ್ಕೊಳ್ತಾ ಇರೋ ಪ್ರಕಾರ, ಮಧ್ಯಪ್ರದೇಶದಲ್ಲಿ ಎಲ್ಲೋ ಒಂದು ಕಡೆ ಜಾಗನ ನೋಡಿದರೆ ಅಲ್ಲಿ ಆಲ್ರೆಡಿ ಈ ಮೂಲ ವಿಗ್ರಹನ ಶಿಫ್ಟ್ ಮಾಡೋದಕ್ಕೆ ಮುಂದೆ ಒಂದು ದಿನ ಶಿಫ್ಟ್ ಮಾಡೋದಕ್ಕೆ ಟೈಮ್ ಬಂದ್ರೆ ಅಲ್ಲಿ ಶಿಫ್ಟ್ ಮಾಡೋದಕ್ಕೆ ಆಲ್ರೆಡಿ ವ್ಯವಸ್ಥೆನೂ ಮಾಡ್ಕೊಂಡಿದ್ದಾರೆ ಅಂತ. ಪೂರಿ ಜಗನ್ನಾಥ ದೇವಸ್ಥಾನ ಏನಿದೆ ಇದು ಸಮುದ್ರದ ನೀರಿನಲ್ಲಿ ಮುಳುಗುತ್ತೆ ಅಂತ ಕೂಡ ಬರ್ದಿದ್ರು ಕಾಲಜ್ಞಾನಿಗಳು. ಅಂತ ಸನ್ನಿವೇಶ ಇನ್ನೇನ್ ಹತ್ತಿರದಲ್ಲಿದೆಯಾ? ಯಾಕೆ ಅಂದ್ರೆ ಎಲ್ಲಾ ಇನ್ಸಿಡೆಂಟ್ಗಳು ನಡೆದೋಯ್ತು. ಒಂದು ಕಡೆ ಕಲ್ಲು ಬಿತ್ತು, ರಕ್ತ ದೇವಸ್ಥಾನದಲ್ಲಿ ಚೆಲ್ತು, ದೀಪ ಆರೋಯ್ತು, ಇನ್ನ ಬಾವುಟ ಕಳಚಿ ಬಿತ್ತು, ಇನ್ನ ಹಕ್ಕಿಗಳು ದೇವಸ್ಥಾನದ ಮೇಲೆ ಕೂತ್ಕೊಳ್ಳೋದಕ್ಕೆ ಶುರು ಮಾಡಿದವೆ. ಇಷ್ಟು ದಿನ ಯಾವುದೋ ಹಕ್ಕಿಗಳು ಕೂತ್ಕೊಳ್ತಾ ಇದ್ದಿದ್ದು, ಈಗ ಹಕ್ಕಿಗಳು ದೇವಸ್ಥಾನದ ಮೇಲೆ ಕೂತ್ಕೊಳ್ಳೋದಕ್ಕೆ ಶುರು ಮಾಡಿದವೆ. ಏರೋಪ್ಲೇನ್ಗಳು ದೇವಸ್ಥಾನದ ಮೇಲೆ ಹಾರೋದಕ್ಕೆ ಶುರು ಮಾಡಿದವೆ. ಅಂದ್ರೆ ಸಮಯ ಇನ್ನೇನ್ ಹತ್ರ ಬರ್ತಾ ಇದೆಯಾ ಅನ್ನೋದೇ ಇಲ್ಲಿ ಪ್ರಶ್ನೆ. ಒಟ್ನಲ್ಲಿ ಈ ತರ ಸನ್ನಿವೇಶಗಳೆಲ್ಲ ಏನ್ ತಿಳಿಸುತ್ತೆ? ಇನ್ನೇನು ಸಮಯ ಹತ್ರ ಬರ್ತಾ ಇದೆ ಅನ್ನೋದನ್ನ ತಿಳಿಸುತ್ತೆ ಈ ವಿಷಯಗಳು. ಏನ್ ಕೆಲವು ತಿಂಗಳುಗಳಲ್ಲಿ ಇಲ್ಲ ವರ್ಷಗಳಲ್ಲಿ ಅವ್ರು ಏನೇನ್ ಬರ್ದಿದ್ರು ಅಂತ ವಿಷಯಗಳೆಲ್ಲ ಸಂಭವಿಸಬಹುದು ಅನ್ನೋದೇ ಇದರಿಂದ ಅರ್ಥ ಆಗ್ತಾ ಇರೋದು. ಬಟ್ ಕಾಯ್ದು ನೋಡ್ಬೇಕು, ಸಮಯ ಯಾವುದು ಅಂತ ಯಾರಿಗೂ ಗೊತ್ತಿಲ್ಲ, ಯಾರು ಎಕ್ಸಾಕ್ಟ್ ಆಗಿ ಹೇಳೋದು ಇಲ್ಲ. ಬಟ್ ಇವೆಲ್ಲ ಸಂಭವಿಸುತ್ತೆ ಅನ್ನೋದಕ್ಕೆ ನಿಧಾನವಾಗಿ ಒಂದೊಂದೇ ನಡೀತಾ ಇದ್ದಾವೆ ಅವರು ಬರ್ದೋಗಿದ್ದು. ನೋಡೋಣ ಮುಂದೆ ಇನ್ನ ಏನೇನಾಗುತ್ತೆ ಅಂತ. ಬೇರೆ ಬೇರೆ ವಿಷಯಗಳು ನಡೀತಾ ಇರುತ್ತೆ, ಅದ್ರ ಜೊತೆ ಈ ವಿಷಯಗಳು ಆಗ್ತಾನೆ ಇರುತ್ತೆ. ಬದಲಾವಣೆ ಅನ್ನೋದು ಬರ್ದಿಟ್ಟೋಗಿದ್ದಾರೆ, ಸಾಕ್ಷಿಗಳು ನಡೀತಾ ಇದ್ದಾವೆ, ಕಾಯೋಣ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.